ರಕ್ತ ಮಿಶ್ರಿತದೊಂದಿಗೆ ಹಾಲು ಬರ್ತಿರ್ತಾವೆ ಕೆಲವೊಂದು ಸಲ, ನೀವು ನೋಡಿರ್ಬೇಕು, ಅಬ್ಸರ್ವ್ ಮಾಡಿರ್ತೀರಿ. ಇದು ಜಾಸ್ತಿ ಆದ್ರೆ ಆಕಳಿಗೆ ತೊಂದರೆ ಆಕತಿ ಮತ್ತು ಮಲ್ಲಿನೂ ಕೂಡ ಬಾದಾಗೋ ಚಾನ್ಸ್ ಇರ್ತದೆ ಅಂತ ನಿಮ್ಗೆ ಗೊತ್ತದ. ನಮಸ್ಕಾರ, ನಾನು ನಿಮ್ಮ Channu Katti ಮಾತಾಡ್ತಾ ಇದ್ದೀನಿ. ಏನಂದ್ರೆ ರಕ್ತ ಮಿಶ್ರಿತ ಹಾಲು ಬರ್ತಿದ್ರೆ ಏನು ಮಾಡಬೇಕು ಅಂದ್ರೆ, ಈಗ ಜಾಸ್ತಿ ಪ್ರಮಾಣದಾಗಿತ್ತಂದ್ರೆ ಡಾಕ್ಟ್ರ್ ಕಾಂಟ್ಯಾಕ್ಟ್ ಮಾಡ್ರೆ ಭಾಳ ಚಲೋ ಆಕತ್ತೆ. ಯಾಕಂದ್ರೆ ಜಾಸ್ತಿ ಆದಟ್ಟ ಆಕಳಿಗೆ ಪ್ರಾಬ್ಲಮ ಮತ್ತು ಮತ್ತು ಅದ್ರ ಖರ್ಚು ಕೂಡ ಜಾಸ್ತಿ ಆಗ್ತತಿ. ಅಷ್ಟೇ ಸ್ವಲ್ಪ ಸ್ವಲ್ಪ ಅಂದ್ರೆ ಹಾಲು ಅಷ್ಟಷ್ಟೇ ರಕ್ತದ ಗತ್ಲೆ ಕಾಣ್ತೈತಂದ್ರೆ ಮನೆ ಮದ್ದು ಮಾಡ್ಬೋದು. ಯಾವುದಪ್ಪ ಅಂತ ನೋಡ್ಕೊ ನೋಡೋಕೆ ಹೋದ್ರೆ, ಈಗ ಮನೆ ಮದ್ದು ಒನ್ ಟೈಮ್ದು ನಾ ಈಗ ಹೇಳ್ತೀನಿ. ಆ ಒನ್ ಟೈಮ್ದು ಏನು ಮನೆ ಮದ್ದು ನಾವು ತಯಾರು ಮಾಡ್ತೀವಿ, ಅದು ಇಡೀ ಅದು ಹಾಲು ಕ್ಲಿಯರಾಗಿ ಬರುತ್ತನ ಈ ರೀತಿ ಕಂಟಿನ್ಯೂ ಯೂಸ್ ಮಾಡ್ಬೋದು. ಅದು ಯಾವ ಥರ ಅಂತ ನೋಡೋಕೆ ಹೋದ್ರೆ, ಆರು ನಿಂಬೆಹಣ್ಣುಗಳು, ನೂರು ಗ್ರಾಮ್ ಬೆಲ್ಲ, ಮತ್ತು ಎರಡು ಹಿಡಿ ಕರಿಬೇವಿನ ಸೊಪ್ಪು, ಎರಡು ಹಿಡಿ ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಬೆಲ್ಲ ಬೆಲ್ಲ ಇದನ್ನೆಲ್ಲ ರುಬ್ಬಿ ಪೇಸ್ಟ್ ತಯಾರಾಗುತ್ತೆ. ಆ ಪೇಸ್ಟ್ ದಿನಕ್ಕೆ ಎರಡು ಬಾರಿ ತಿನ್ನಿಸೋದು. ಮತ್ತು ಇವು ಏನು ನಿಂಬೆ ಹಣ್ಣದಲ್ಲ, ಮೂರು ಟೈಮ ಎರಡೆರಡು ತಿನ್ನಿಸೋದು. ಅಂದ್ರೆ ಮುಂಜಾನೆ ಎರಡು, ಮಧ್ಯಾಹ್ನ ಎರಡು, ಸಂಜೆಗೆ ಎರಡು. ಅವೇನು ನಿಂಬೆಹಣ್ಣು ತಿನ್ನಿಸ್ತೀವಿ ಅದ್ರ ಅರ್ಧ ಅರ್ಧ ಹೋಳು ಮಾಡಿ ತಿನ್ನಿಸೋದು. ಮೂರು ಹತ್ತು ಟೈಮ ತಿನ್ನಿಸಿ ಇದನ್ನು ಹಾಲು ಕ್ಲಿಯರಾಗಿ ಬರುತ್ತನ ಈ ರೀತಿ ಮಾಡೋದು ಕಡಿಮೆ ಆಗ್ತದೆ. ಹಾಗೆ ಜಾಸ್ತಿ ಪ್ರಮಾಣದಾಗಿದ್ದರೆ ಡಾಕ್ಟ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ನು. ನಮಸ್ಕಾರ.